ನಮಸ್ಕಾರ ರೈತ ಬಾಂಧವರೇ, ಇಂದು ನಾವು ತೊಗರಿ ಬೆಳೆಗೆ ಕೊಡುವ ಗೊಬ್ಬರದ ಕಾರ್ಯಕ್ಷಮತೆಯನ್ನು ಹೇಗೆ ಹೆಚ್ಚಿಸಬೇಕು ಎನ್ನುವುದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ. ನಾವು ತೊಗರಿಗೆ ಕೊಡುವ ಗೊಬ್ಬರದಲ್ಲಿ ಕೇವಲ ಎರಡು ಪೋಷಕಾಂಶಗಳು ಇರ್ತವೆ, ಒಂದು ಸಾರಜನಕ ಮತ್ತೊಂದು ರಂಜಕ. ಆದರೆ ಬೆಳೆಯ ಸಂಪೂರ್ಣ ಬೆಳವಣಿಗೆಗೆ ಹದಿನಾರು ಪೋಷಕಾಂಶಗಳು ಬೇಕಾಗುತ್ತವೆ. ಅದರ ಜೊತೆಯಲ್ಲಿ ಭೂಮಿಯಲ್ಲಿ ಸಾವಯವ ಇಂಗಾಲ ಪಾಯಿಂಟ್ ಫೈವ್ ಪರ್ಸೆಂಟಿಂದ ಮೂರು ಪರ್ಸೆಂಟ್ವರೆಗೆ ಬೇಕಾಗುತ್ತದೆ. ಇದರ ಜೊತೆಗೆ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಕೂಡ ಇರಬೇಕಾಗುತ್ತದೆ. ಕೃಷಿ ಇಲಾಖೆ ಇತ್ತೀಚಿನ ವರ್ಷಗಳಲ್ಲಿ ತೊಗರಿ ಬೆಳೆಯಲ್ಲಿನ ಸಮಸ್ಯೆಗಳನ್ನು ಮನಗಂಡು ಸಂಪೂರ್ಣ ಪೋಷಕಾಂಶಗಳ ನಿರ್ವಹಣೆಗೆ ರೈತರಿಗೆ ಕೆಲವೊಂದು ಮಾರ್ಗಸೂಚಿಗಳನ್ನು ನೀಡಿದ್ದಾರೆ. ಅದರ ಪ್ರಕಾರ ಗೊಬ್ಬರದ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲು ಅಂದರೆ ಐದು ಎಕರೆಗೆ ಕೊಡುವ ಒಂದು ಗೊಬ್ಬರದಲ್ಲಿ ಮೂರರಿಂದ ನಾಲ್ಕು ಚೀಲ ಏನು ಗೊಬ್ಬರ ಕೊಡ್ತೀವಲ್ಲ, ಅದರ ಜೊತೆಗೆ ಏನೇನು ನಾವು ಮಿಕ್ಸ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇ ಅಂಶ ಕಾರ್ಬನ್ ತರ್ಟಿ ಫೈವ್ ಪರ್ಸೆಂಟ್ ಒಂದು ಕೆ ಜಿ, ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ ಎರಡುನೂರ ಐವತ್ತು ಗ್ರಾಮ್, ಟ್ರೈಕೋಡರ್ಮಾ ಐದುನೂರು ಗ್ರಾಮ್, ಸೂಡೋಮೋನಾಸ್ ಐದುನೂರು ಗ್ರಾಮ್, ಎನ್ ಪಿ ಕೆ ಕನ್ಸೋರ್ಟಿಯಂ ಒಂದು ಕೆ ಜಿ. ಪ್ರತಿ ಎಕರೆಗೆ ತಗುಲುವ ಖರ್ಚು ಐದುನೂರು ರೂಪಾಯಿ. ನೀವು ನೇರವಾಗಿ ನಮ್ಮ ಸಿದ್ಧಗಂಗಾ ಕೃಷಿ ಮಾಹಿತಿ ಮತ್ತು ಮಾರಾಟ ಕೇಂದ್ರದಲ್ಲಿ ಖರೀದಿಸಬಹುದು, ಅಥವಾ ನಮ್ಮ ಅಗ್ರಿ ಕ್ಲಿನಿಕ್ ಆ್ಯಪಲ್ಲಿ Fertilizer ಎನ್ರಿಚ್ ಕಿಟ್ ಅಂತಿದೆ, ಇದನ್ನು ಖರೀದಿಸಬಹುದು. ಇದರ ಒಂದು ಸಂಪೂರ್ಣವಾದ ಒಂದು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ನೋಡಬಹುದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕೃಷಿ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಪಡೆದುಕೊಳ್ಳಬಹುದು.